ವ ಜಡಗಿನಳ್ಳಿ ಹೊಸಕೋಟೆ ತಾಲೂಕು ಬೆಂಗಳೂರು ಗ್ರಾಮ ಇದು ಬಂದು ಸಪ್ತ ಮಾತೃಕರ ಮೂಲ ಉದ್ಭವ ಸ್ಥಳ ಈ ದೇವರು ಬಂದು ಸಪ್ತಮ ದೇವರು ಸಪ್ಲಮ್ಮ ಮಾರಮ್ಮ ಪಟಾಲಮ್ಮ ಭೂಪತ್ತಮ್ಮ ಎಲ್ಲಮ್ಮ ಗರ್ಗಮ್ಮ ಮತ್ತು ಏಳು ಜನ ಗ್ರಾಮ ದೇವತೆಗಳು ನಮ್ಮ ಸಂಸ್ಕೃತ ಬಂದಾಗ ಬ್ರಾಹ್ಮಿಣಿ ಮಹೇಶ್ವರಿ ಕೋಮಾರಿ ವೈಷ್ಣವೇ ವಾರ ಎಲ್ಲ ಜನ ಸಪ್ತ ಮಾತುಕತೆ ಕರೀತಾರೆ ಇಲ್ಲಿ ಎದುರುಗಡೆ ಬಂದು ಜಡೆ ಮುನೇಶ್ವರ ಸ್ವಾಮಿ ಇದೆ ಇವ್ರು ಏಳು ಜನ ಅಕ್ಕ ತಂಗಿರು ಇಲ್ಲಿಂದ ಹೋಗ್ಬೇಕು ಅಂದ್ರೆ ಈ ಮುನೇಶ್ವರ ಸ್ವಾಮಿನ ಆಜ್ಞೆ ಕೇಳ್ಕೊಂಡು ಇವರು ಏಳು ಜನ ಅಕ್ಕ ತಂಗಿರು ಸಂಚಾರಣ ಈ ದೇವರು ಬಂದು ಸೋಲೋರ್ ಬಂದು ಹುಟ್ಟಿದ ಮನೆ ಎರಡೂರು ಬಂದು ಅಣ್ಣನ ಮನೆ ಮದುವೆ ಮಾಡ್ಕೊಟ್ಟಿರ್ಬಂದು ಬಂದು ಗ್ರಾಮ ಗ್ರಾಮಕ್ಕೆ ಈ ಮೂರರಲ್ಲಿ ಬಂದು ಏಳು ಜನ ಅಕ್ಕ ತಿಂಗಿರು ಆಗಿನ ಕಾಲದಲ್ಲಿ ಈ ದೇವತೆಗಳು ಕಲ್ಲಿನ ರೂಪದಲ್ಲಿ ಬಂದು ಉದ್ಭವ ಆಗಿರುವಂತಹ ದೇವತೆಗಳು ಈ ದೇವತೆಗಳು ಉದ್ಭವ ಆದಾಗ ಆಗಿನ ಕಾಲದಲ್ಲಿ ಎರಡೇ ಮಕ್ಕಳಿ ಅಂತ ಎರಡು ಗ್ರಾಮಗಳಿರುತ್ತೆ ಎರಡು ಗ್ರಾಮಗಳವರು ದನ ಕರ್ಗಳು ಮೇಸ್ಬೇಕಾದ್ರೆ ಈ ದೇವತೆಗಳು ಸಿಕ್ಕಿದಾಗ ಅವ್ರ ಹಸುಗುಡಿ ಹಾಕೊಂಡು ಪೂಜೆ ಮಾಡ್ತಾ ಇರ್ತಾರೆ ಈ ಪೂಜೆ ಮಾಡ್ಬೇಕಾದ್ರೆ ಇವರುಗಳಲ್ಲಿ ದನ ಕರಗಳಿಗೆಲ್ಲ ಕಾಯಿಲೆ ಬಂದು ಕಾಲೇಗಳು ಬಂದು ಜನಗಳ ಉತ್ಸವ ಬೇಕಾರೆ ಜಡಿಗಿನಲ್ಲಿ ಅಂತ ವಾಸ ಆಗಿರ್ತಾರೆ ಅವ್ರ ಆಗಿನ ಕಾಲದಲ್ಲಿ ಇಲ್ಲಿ ಎತ್ತಿನ ಗಾಡಿನಲ್ಲಿ ಕಲ್ಲಿ ಚಪ್ಪಿಸಿ ಈ ಮಕ್ವಾಡಗಳನ್ನ ಮಾಡಿಸಿಕೊಂಡು ಇಲ್ಲಿ ಒಂದು ತಿಂಗಳು ಜಾತ್ರೆ ಮಾಡ್ತಾ ಇರ್ತಾರೆ ಅದೇ ತರ ಇಲ್ಲಿ ಪ್ರತಿ ವರ್ಷ ಯುಗಾದಿಗೆ ಜಾತ್ರೆ ಆಗುತ್ತೆ ಇದೇ ಅವ್ರದ್ದು ವಸುದ ಮೂರ್ತಿ ಬಂದು ಜಡಗಿ ಗ್ರಾಮದಲ್ಲಿ ಇರುತ್ತೆ ಭೂತಮ್ಮ ಮತ್ತೆ ಮಗನ ಸಿಟಿರನ್ನು ಮತ್ತೆ ಅಲ್ಲಮ್ಮ ಎರಡು ಮೆರವಣಿಗೆ ದೇವರು ಜಡಗೇಣಿ ಗ್ರಾಮದಲ್ಲಿರುತ್ತೆ ಈ ದೇವತೆಗಳನ್ನ ಮೆರವಣಿಗೆ ದೇವ್ರನ್ನ ಯುಗಾದಿ ಹಬ್ಬ ದಿನ ಜಡಗಿರಲ್ಲಿ ಮತ್ತೆ ಈ ದೇವರನ್ನು ಗಂಡನ ಮನೆ ಹತ್ರ ಪ್ರಥಮ ಪೂಜೆ ಮಾಡಿಸ್ಕೊಂಡು ಅಲ್ಲಿಂದ ಈ ದೇವತೆಗಳನ್ನ ಜಡಗಿನಳ್ಳಿ ಗ್ರಾಮದಿಂದ ಈ ದೇವಸ್ಥಾನಕ್ಕೆ ಎತ್ಕೊಂಡ್ಬಂದ್ರೆ ನಿಲ್ಸ್ತೇವೆ ನಿಲ್ಸಿ ದೇವಸ್ಥಾನಕ್ಕೆ ಪ್ರತಿನಿತ್ಯ ಅಭಿಷೇಕ ಅಂದನ ಪೂಜೆ ಆಗುತ್ತೆ ಐದು ದಿನಕ್ಕೆ ಬ್ರಾಹ್ಮಣ ಆಗುತ್ತೆ ಆದ್ಮೇಲೆ ಎರಡು ದಿನಕ್ಕೆ ಜಡಗಿನ ಅಡಿ ಅವರು ಹಳ್ಳೂರು ಮತ್ತೆ ಈ ದೇವಸ್ಥಾನಕ್ಕೆ ಯಾರ್ಯಾರು ಅರ್ಕೆ ಮಾಡ್ಕೊಂಡಿರ್ತಾರೆ ಭಕ್ತಾದಿಗಳೆಲ್ಲ ದೀಪಗಳು ಮಾಡ್ಕೊಂಡ್ಬಿಡ್ತಾರೆ ಈ ದೀಪಗಳು ಮಾಡಿಲ್ಲ ಪೂಜೆ ಸಂಬಂಧ ತಗೊಂಡ್ಬಂದು ಈ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ ಅಂದ್ರೆ ಈ ದೇವರು ಮೆರವಣಿಗೆಗೆ ಹೋದಾಗ ಆಯಾ ಗ್ರಾಮಕ್ಕೆ ದೇವರೇ ಅಂತ ಹೋಗುತ್ತೆ ಈ ಸ್ಟೇಜ್ ಆಗಿ ಎರಡು ದಿನಕ್ಕೆ ಇಲ್ಲಿ ಒಂದು ವರ್ಷದಿಂದ ಐದು ವರ್ಷದ ಮಕ್ಕಳನ್ನ ತೊಟ್ಟಲ್ಲಿ ಸಿಡಿ ಹುಟ್ಲು ಅಂತ ಮಾಡ್ತೇವೆ ಮಕ್ಳಿರೋರಿಗೆ ಮಕ್ಕಳಿರೋರು ಇಲ್ಲಿ ಒಂದೊಂದು ದಾರ ತಗೊಂಡ್ಬಂದು ಮಕ್ಕಳನ್ನ ತೊಟ್ಟಲ್ಲಿ ಏನೋ ಕುಚ್ಕೊಂಡ್ರೆ ಮಕ್ಕಳಿಗೆ ರಾವಿದಶ ಭಜದಶ ಬಾಲಗ್ರಹ ಇರಲಿ ಚಂಡಿ ಇರಲಿ ಏನೇ ಒಂದು ಕಾಯಿಲೆ ಇದ್ರೆ ದೇವತೆ ಮಕ್ಕಳನ್ನ ಮೂರು ವರ್ಷ ಕಾಪಾಡ್ಕೊಂಡು ಈ ಪಲ್ಪರಿಗಳು ಅಂತ ಹೇಳ್ತಾರೆ ಅವ್ರು ಬಂದು ನಮ್ಮ ಕಡೆ ಅರಡು ಬೀಜ ಎಳ್ಳೆಣ್ಣೆ ಸಾಮಾನು ಅನ್ನ ಅನ್ನಮಸ್ಸ ಒಂದು ಟವಲ್ ತಗೊಂಡ್ಬಂದು ನಿಮ್ನೇಶ್ವರ ಸ್ವಾಮಿಗೆ ಅರ್ಕೆ ಮಾಡ್ಕೊಂಡು ಇದನ್ನೆಲ್ಲ ಇಟ್ಟು ಪೂಜೆ ಮಾಡಿದ್ರೆ ಕಲ್ಪುರಿ ಎಲ್ಲ ಹೋಗುತ್ತೆ ಹಿಂದೆ ಆಗಿನ ಕಾಲದಲ್ಲಿ ನಮ್ಮ ಮುತ್ತಾತ್ನವರು ಈ ಮಕ್ವಾಡಗಳು ಮೆರವಣಿಗೆ ದೇವರೆಲ್ಲ ಎತ್ಕೊಂಡು ಜಡಗೇ ಗ್ರಾಮಕ್ಕೆ ನಡ್ಕೊಂಡು ಹೋಗಿರ್ತಾರೆ ಈ ನಡ್ಕೊಂಡಾಗ ಇವರಿಗೆ ಬೆಳಿ ತಟ್ಟೆ ಗಂಟೆ ಬಿಟ್ಬಿಟ್ಟು ಬಂದಿರೋದು ಜ್ಞಾಪಕ ಬರುತ್ತೆ ಅವಾಗ ನಮ್ಮ ಮುತ್ತಾತ್ನವರು ಇಲ್ಲಿ ವಾಪಸ್ ಬರೋ ಒಳಗಡೆ ಇವ್ರ ಜನ ಅಕ್ಕ ತಂಗಿರು ಸೇರಿ ಕೂತ್ಕೊಂಡು ಊಟ ಮಾಡೋ ದೃಶ್ಯ ನಮ್ಮ ಹುತ್ತಾತ್ನವರಿಗೆ ಕಾಣಿಸುತ್ತೆ ಅವಾಗ ನಮ್ಮ ಹತ್ತಾತ್ನವರು ದಿಗ್ಲಿಗೆ ಈಚೆ ಕಡೆ ನಿಂತ್ಕೊಂಡಿದ್ದಾಗ ಈ ದೇವತೆಗಳು ಕರ್ಗು ಜೊತೆ ಕುಳ್ಟಕೊಂಡು ಇದೇ ಪ್ರಸಾದ ತಂದುಬಿಟ್ಟು ಇವ್ರ ಏಳು ಜನ ಅಕ್ಕ ತಂಗಿರು ಕೊಡ್ತಾರೆ ಈ ಜಡ್ಗೆಡೆ ಗ್ರಾಮದಲ್ಲಿ ಮೆರವಣಿಗೆತ್ಕೊಂಡು ಉಸಿನ ಮೂರ್ತಿನ ಎತ್ಕೊಂಡು ನಿಲ್ಸ್ಕೊಂಡು ಮುಕ್ತಾದಿಗಳೆಲ್ಲ ಜಡ್ಗೆಳ ಗ್ರಾಮದಲ್ಲಿ ಕಾಯ್ತಾ ಇರ್ತಾರೆ ಅವಾಗ ನಮ್ಮ ಮುತ್ತಾತನವರು ಇಲ್ಲಿ ಬೆಳ್ಳಿ ತಟ್ಟೆ ಗಂಟೆ ಎತ್ಕೊಂಡು ಹೋಗಬೇಕಾದ್ರೆ ಕಿತ್ಕೊಂಡ್ರೆ ಈ ಕಳ್ತಾನ ಪಾದ ನನ್ ಮೇಲೆ ಅಂತ ಈ ದೇವತೆಗಳ ಹೇಳಿದಾಗ ನಮ್ಮ ಮುತ್ತಾತನ್ನ ಎಮ್ನ ಇಲ್ಲಿಂದ ಗ್ರಾಮಕ್ಕೆ ಮೂರ್ ಹೆಜ್ಜೆಗೆ ಬಿಟ್ಬಿಟ್ಟು ಬಂದಿದ್ದಾರೆ ಈ ಮೊದಲನೇ ಪಾದ ಬಂದು ಈ ಬಿಟ್ಟು ಮುಂದೆ ಇರೋದು ಮೊದಲನೇ ಹೆಜ್ಜೆ ಸಿಗುತ್ತೆ ಎರಡನೇ ಹೆಜ್ಜೆ ಬಂದು ಕೆಳಗಡೆ ಉಷ್ಣ ತಪ್ಪು ಮಧ್ಯದಲ್ಲಿ ಸಿಗುತ್ತೆ ಮೂರನೇ ಹೆಜ್ಜೆ ಬಂದು ಜಡ್ಗೆಳ ಗ್ರಾಮದಲ್ಲಿ ಸಿಗುತ್ತೆ ಈ ಮೂರೇಜ್ಗೆ ಬಿಟ್ಟು ನೀನ್ ನನ್ನ ಹತ್ರ ಮಾತಾಡಿರೋದೇ ಆಗ್ಲಿ ನೋಡಿರೋದೇ ಆಗ್ಲಿ ತರ ನಡೀತಾರೆ ತಲೆ ಹೊಡೆದು ನೂರ ಒಂದೋಳ ಆಗುತ್ತೆ ಇವರ ಜನ ಅಕ್ಕ ತಂಗಿಗೆ ವಾಗ್ದಾನ ಮಾಡಿರ್ತಾರೆ ಅದೇ ಪ್ರಕಾರ ನಮ್ಮ ಮುತ್ತಾತ್ಮರು ವಯಸ್ಸಿದ್ದು ಮಾಡ್ಕೊಂಬಂದು ಸಾಯೋ ಟೈಮ್ ಅಲ್ಲಿ ಹೇಳಿದಾಗ ತಲೆ ಹೊಡೆದು ನೂರ ಒಂದೋಳ ಆಗಿರುತ್ತೆ ಅವತ್ತಿಂದ ಇವತ್ತು ಇಲ್ಲಿ ಜಾತ್ರೆ ಆಗಿದ್ದ ಸಹ ರಾತ್ರಿ ಮೇಲೆ ನಾವು ಏಳು ಗಂಟೆ ಮೇಲೆ ಯಾವ್ದು ಬಿಡಲ್ಲ ಇವತ್ತು ಅದೇ ತರ ಜಾತ್ರೆ ಮುಗಿಸ್ಕೊಂಡು ಇವ್ರ ಏಳು ಜನಕ್ಕೆ ತಲೆ ಬಟ್ಟೆ ಹಾಕಿ ಎಲೆ ಮೇಲೆ ನೈವೇದ್ಯ ಮಾಡಿಟ್ಟು ಮಾನ್ಯತೆ ಬೆಳಗ್ಗೆ ಬಂದ್ರೆ ಎಲೆ ಮೇಲೆ ಏನೂ ಇರಲ್ಲ ಈ ದೇವಸ್ಥಾನಕ್ಕೆ ಯಾರೇ ನಡ್ಕೊಂಡ್ ಬಂದ್ರೆ ಅಂದ್ರೆ ಕೈ ಕಾಲೆಲ್ಲ ಅಷ್ಟ ಬರುತ್ತೆ ಪೂಜೆ ಸಾಮಾನು ತಗೊಂಡು ಈ ದೇವತೆಗಳ ತಿಳ್ಕೊಂಡು ತಿಳ್ಕೊಂಡು ಒಂದೇ ಮನ್ಸಿನ ಬಂದ್ರೆ ಅಷ್ಟ ಕಾಣಿಸುತ್ತೆ ಮೇಲೆ ಬಂದಾಗ ಅಷ್ಟ ಇರಲಿ ದೇವರುಗಳು ಬರ್ಬೇಕಾದ್ರೆ ಜಡೆ ಮುನೇಶ್ವರ ಜಡಗಿಣ್ಯ ಸಿಗುತ್ತೆ ಆಮೇಲೆ ಕಾಲಬೇರೇಶ್ವರ ಮತ್ತೆ ಇವ್ರು ಏಳು ಜನ ಅಕ್ಕ ಅವರ ಸ್ಥಳದಿಂದ ಇದೇ ಸ್ಥಳಕ್ಕೆ ಬರ್ತಾರೆ ಇಲ್ಲಿ ವಿಶೇಷ ದಿನಗಳು ಬಂದು ಮಂಗಳವಾರ ಶುಕ್ರವಾರ ಭಾನುವಾರ ಅಮಾವಾಸ್ಯೆ ಪೂರ್ಣಿಮೆ ಇಲ್ಲಿ ಒಂದು ಅರಿಕೆ ಮಾಡ್ಕೊಂಡು ಸಿಂಬಟ್ಟೆ ಮಾಡಿ ಮೂರ್ ತರ ಧಾನ್ಯ ಹಾಕಿಕೊಂಡು ಅವ್ರ ಮನೆಯಿಂದ ಅರಿಕೆ ಕಟ್ಕೊಂಡು ಇಲ್ಲಿ ಬಂದು ಎರಡ್ ತರ ಬೆಳಿ ತಗೊಂಡ್ಬಂದು ದೇವತೆಗಳಿಗೆ ಪೂಜೆ ತಗೊಂಡ್ಬಂದು ಇಲ್ಲಿ ಹೋಗಿ ಕೇಳಬಹುದು ಅವರು ಅರಿಕೆ ಆದ ಮೇಲೆ ಬೇಕಂದ್ರೆ ಇಲ್ಲಿ ದೇವರಿಗೆ ಅಭಿಷೇಕ ಮಡ್ಲಕ್ಕಿ ಸೀರೆ ಕೊಡಬಹುದು ಇಲ್ಲ ಬಲಿ ಬಲಿ ಏನು ಕೊಡಬಹುದು ಅವ್ರ ಭಕ್ತಿ ಬಂದು ವಿಳಾಸ ಬಂದು ಜಡ್ಗಿಣಿ ಗ್ರಾಮಕ್ಕೆ ಸೇರುತ್ತೆ ಇಲ್ಲ ಅಳ್ಳೂರ್ ಗೇಟ್ ಇಂದ ಬಂದ್ರು ನಿಮ್ಗೆ ನಮಗೆ ಸಪ್ತಮಾತೆಯ ದೇವಾಲಯ ಅಂತ ಬೋರ್ಡ್ ಹಾಕಿದಾರೆ ಬೋರ್ಡ್ ಕಡೆಯಿಂದ ಬರ್ಬೋದು 对面找派来啊，去打野了嘛。<music>